ಹಾಯ್ ಎಲ್ರಿಗೂ ನಮಸ್ಕಾರ, Pushpa chirag ಚಾನಲ್ಗೆ ಸ್ವಾಗತ. ಈ ಯಾರಾದರೂ ಹೊಸಬ್ರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು subscribe ಆಗಿ ಪೂರ್ತಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಹೊಸದಾಗಿ ಚಾನಲ್ ಓಪನ್ ಮಾಡಿರೋದ್ರಿಂದ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನಾನು ಇವತ್ತು ನಿಮಗೆ ಡ್ರೆಸ್ ಪೀಸ್ ಕಟ್ ಮಾಡೋದು ಹೇಗೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತಿದ್ದೀನಿ. ನಾನು ಮೊದಲೇ ತೋರಿಸ್ದೆ dress piece, pink colour dress piece ಇದೆ. ಫುಲ್ ಪ್ಯಾಂಟು ಟಾಪ್ ಎರಡು ಪಿಂಕ್ ಕಲರ್ ಇದೆ, ಮೇಲ್ ಮಾತ್ರ ಬ್ಲ್ಯಾಕ್ ಇದೆ. ಅದರಿಂದ ನಾನು ಸ್ವಲ್ಪ ಡ್ರೆಸ್ಗೂ ಟಾಪ್ಗೂ ಕೂಡ ಬ್ಲ್ಯಾಕ್ ಕಲರ್ ಪೈಪಿಂಗ್ ಕೂಡ ಕೊಡಬೇಕಾಗುತ್ತೆ. ವೇಲ್ ಬ್ಲ್ಯಾಕ್ ಇರೋದ್ರಿಂದ, ಇದು ಸ್ವಲ್ಪ ಪ್ಲೇನ್ ಪಿಂಕ್ ಇರೋದ್ರಿಂದ ನಾನು ಫಸ್ಟ್ ಏನು ಮಾಡ್ತೀನಿ ಅಂತಂದರೆ, ನಾನು ಸ್ವಲ್ಪ ಅವರು ಮೀಡಿಯಮಾಗಿದ್ದರೆ 1.25 ಮೀಟ್ರ್ ತೊಗೋತೀನಿ, ಸ್ವಲ್ಪ ದಪ್ಪ ಇರೋದ್ರಿಂದ ನಾನು 1.5 ಮೀಟ್ರ್ ತೊಗೊಂಡಿದ್ದೀನಿ. ನೀವು ಯಾರಿಗೆ ಲೈನಿಂಗ್ ತೊಗೋಬೇಕು ಅಂದರೆ ಮೀಡಿಯಮ್ ಸೈಜ್ ಇರ್ಬೋದು, ಸ್ವಲ್ಪ ಬಿಗ್ ಸೈಜ್ ಇರ್ಬೋದು ಅಂಥವ್ರಿಗೆ ಲೈನಿಂಗ್ ತೊಗೋಬೇಕು ಅಂದರೆ 1.5 ಮೀಟ್ರ್ ತೊಗೊಳ್ಳಿ. ನಿಮಗೆ ತೋಳಿಗೆ ಮತ್ತು ಬಾಡಿಗೆ ಎರಡಕ್ಕೂ ಕೂಡ ಸಾಕಾಗುತ್ತೆ. ತುಂಬ ದಪ್ಪ ಇತ್ತು ಅಂದರೆ, ಹೆವಿ ದಪ್ಪ ಇತ್ತು ಅಂತಂದರೆ ನೀವು ಒಂದು ಅವ್ರು ಎಷ್ಟು ವೆಯ್ಟ್ ಇದ್ದಾರೆ ಅದ್ರ ಮೇಲೆ, ಅವ್ರು ಎಷ್ಟು ದಪ್ಪ ಇದ್ದಾರೆ ಅದ್ರ ಮೇಲೆ ನೋಡಿಕೊಂಡು ನೀವು ಲೈನಿಂಗ್ನ ತೊಗೋಬೇಕಾಗುತ್ತೆ. ಕೆಲವರು ದಪ್ಪ ಇತ್ತು ಅಂದರೆ 1.75 ಮೀಟ್ರ್ ತೊಗೋಬೇಕಾಗುತ್ತೆ, 2 ಮೀಟ್ರ್ ಕೂಡ ತೊಗೋಬೇಕಾಗುತ್ತೆ ನೀವು. ನಾನು ಬಂದು 1.5 ಮೀಟ್ರ್ ತೊಗೊಂಡಿದ್ದೀನಿ. 1.5 ಮೀಟ್ರ್ ತೊಗೊಂಡು ನಾನು ಫಸ್ಟು ಅದನ್ನು ಫೋಲ್ಡ್ ಮಾಡ್ತೀನಿ. ಅಂದರೆ ಫಸ್ಟು ಫೋಲ್ಡ್ ಮಾಡಿ ಆನಂತರ ಫೋಲ್ಡ್ ಮಾಡ್ತೀನಿ, 4 ಫೋಲ್ಡ್ ಮಾಡ್ತೀನಿ. ಅದನ್ನು ನೋಡ್ಬೋದು, ನಾನು ಆಲ್ರೆಡಿ ಮಾಡಿ ಇಟ್ಟಿದ್ದೀನಿ, 4 ಫೋಲ್ಡ್ ಮಾಡ್ಕೊಂಡಿದ್ದೀನಿ. ನೀವು ತುಂಬ ಈಸಿಯಾಗಿ ಕಟ್ ಮಾಡ್ಕೋಬೇಕು ಅಂತಂದರೆ ಡ್ರೆಸ್ನ ನೀವು ಯಾವಾಗ್ಲೂ ನೀವು ಅಳತೆ ತೊಗೊಂಡು ಕಟ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಟಾಪ್ ಇಸ್ಕೊಳ್ಳಿ, ಆ ಅಳತೆ ತೊಗೊಂಡು ಕಟ್ ಮಾಡ್ತೀವಿ ಅಂತಂದರೆ ನಿಮಗೆ ತುಂಬ ಟೈಮ್ ಹಿಡಿಯುತ್ತೆ. ಅದಕ್ಕೋಸ್ಕರ ಟಾಪ್ ಇಸ್ಕೊಳ್ಳಿ. ಟಾಪ್ನ ಯಾವಾಗಲೂ ಉಲ್ಟ ತೆಗಿಬೇಕು. ಸೀದಾ ಇಟ್ಟು, ಕೆಲವರು ಸೀದಾ ಇಟ್ಟು ಕಟ್ ಮಾಡಿ ತೋರಿಸ್ತಾರೆ, ಬಟ್ ಸೀದಾ ಇಟ್ಟು ಕಟ್ ಮಾಡಿ ತೋರಿಸೋದ್ರಿಂದ ನಿಮಗೆ ಅದರಲ್ಲಿ ಎಷ್ಟು ಕೂಳ ಬಿಡಬೇಕಾಗುತ್ತೆ, ಅವರು ಅಗಲ ಎಷ್ಟಿದೆ ಅನ್ನೋದು ನಿಮಗೆ ಕಂಫರ್ಟಾಗಿ ಗೊತ್ತಾಗಲ್ಲ. ನಡು ಹತ್ರನೂ ಕೂಡ ನೀವು ತಗೋಬೇಕಾಗುತ್ತೆ ಅಳತೆನ. ಅದರಿಂದ ನೀವೇನು ಮಾಡಬೇಕು, ಅವರು ಡ್ರೆಸ್ ಆಲ್ರೆಡಿ ಡ್ರೆಸ್ ಸ್ಟಿಚ್ ಮಾಡ್ತಿರ್ತಾರಲ್ಲ, ಅಳತೆಗೆ ಈಸ್ಕೊಳ್ಳಿ. ಏನೂ ಇಲ್ಲ, ಸಿಂಪಲಾಗಿ ಇದನ್ನು ನೀವು ಈಗ ಲೈನಿಂಗ್ನ ನಾನು ಫೋಲ್ಡ್ ಮಾಡಿ ಇಟ್ಟಿದ್ದೀನಿ, 4 ಫೋಲ್ಡ್ ಮಾಡಿ ಇಟ್ಟಿದ್ದೀನಿ. ಅದ್ರ ಮೇಲೆ ನೀವು ನೀಟಾಗಿ ಡ್ರೆಸ್ನ ಇದು ಮಾಡಿಕೊಂಡು ಅದ್ರ ಮೇಲೆ ಇಟ್ಬಿಡಿ ಅಷ್ಟೇ. ಇಟ್ಬಿಟ್ಟು ಮಾರ್ಕ್ ಹಾಕ್ಕೊಳ್ಳಿ. ನೋಡಿ, ನಾನು ನೀಟಾಗಿ ಎಲ್ಲನೂ ನೀಟಾಗಿ ಇಟ್ಟಿದ್ದೀನಿ. ಯಾಕಂದರೆ ನೀಟಾಗಿ ಅದೆಲ್ಲ ಗೊಂದು ಥರ ಇರುತ್ತಲ್ವ, ಸಿಕ್ಕ ಸಿಕ್ಕ ಥರ ಎಲ್ಲ ಹೋಗಬೇಕು, ಸಿಕ್ಕ ಥರ ಇರಬಾರ್ದು. ಅದನ್ನು ನೀಟಾಗಿ ತೀಡಿ ಮತ್ತು ಅದು ಮಡ್ಸಿರ್ತಾರಲ್ಲ, ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿರ್ತಾರಲ್ಲ, ಅದು ಸ್ವಲ್ಪ ಸ್ಟಿಚ್ ಗೊಂದು ಥರ ಆಗಿರುತ್ತೆ. ಅದನ್ನು ಕೂಡ ನೀಟಾಗಿ ನೀವು ತೀಡ್ಕೊಂಡು ಅದ್ರ ಮೇಲೆ ಇಟ್ಕೊಂಡು ನೀವು ಸ್ಟಿಕ್ ಹಾಕ್ ಅಂದರೆ ಮಾರ್ಕ್ ಮಾಡ್ಕೊಳ್ಳಿ. ನೀವು ನೋಡ್ತಾ ಇರ್ಬೋದು, ಲೈನಿಂಗು ನಾವು ಮೇಲ್ಗಡೆ ಟಾಪ್ಗಿಂತ ನಾವು ಒಳಗಡೆ ಹಾಕೋ ಲೈನಿಂಗು ಸ್ವಲ್ಪ ಒಂದು 3 ಇಂಚ್ ಆಗಿರ್ಬೋದು, 4 ಇಂಚ್ ಆಗಿರ್ಬೋದು ತುಂಡ ಇರಬೇಕು. ಅವ್ರದ್ದು ಟಾಪಲ್ಲಿ ಎಷ್ಟು ಇಂಚ್ ಇರುತ್ತೆ ನೀವು ಅಷ್ಟು ಇಂಚು ಕೂಡ ಇಡ್ಬೋದು. ಬೇಕು ಅಂದರೆ ನೀವು 2 ಇಂಚ್ ಎಕ್ಸ್ಟ್ರಾ ಕೂಡ ಇಟ್ಕೋಬೋದು. ನಾನು ಅವ್ರ ಟಾಪಲ್ಲಿ ಎಷ್ಟಿದೆ ಅಂತ ನೋಡ್ಬಿಟ್ಟು ಅಷ್ಟು ಇಂಚ್ ಮಾತ್ರ ಲೈನಿಂಗ್ ಹಾಕ್ಕೊಂಡಿದ್ದೀನಿ. ನಾನು ಫಸ್ಟು ಡ್ರೆಸ್ ಪೀಸ್ ಕಟ್ ಮಾಡ್ಕೊಳ್ಳಲ್ಲ, ಲೈನಿಂಗ್ ಕಟ್ ಮಾಡ್ಕೊತೀನಿ. ಬ್ಲೌಸ್ ಆದರೂ ಸರಿ, ಡ್ರೆಸ್ ಆದರೂ ಸರಿ ಕೂಡ.
ಲೈನಿಂಗ್ ಕಟ್ ಮಾಡ್ಕೋತೀನಿ. ನೋಡಿ, ನಾನು ಫಸ್ಟು ಒಂದು ನಾನು ಮೇಲ್ಗಡೆ ಫ್ರಂಟು ಬ್ಯಾಕು ಡೀಪ್ ಕಟ್ ಮಾಡ್ಕೊಳ್ಳಲ್ಲ, ಸೈಡು ಎಷ್ಟಿದೆ ಅನ್ನೋದನ್ನ ನೋಡಿಕೊಂಡು ಮಾರ್ಕ್ ಹಾಕ್ಕೊಂಡು ಕಟ್ ಮಾಡ್ಕೋತೀನಿ. ನೆಕ್ಸ್ಟ್ ಅದಕ್ಕಿಂತ ಮುಂದೆ ಬಂದುಬಿಟ್ಟು ಅಲ್ಲಿ ಇದ್ರ ಹತ್ರ ನಡು ಹತ್ರ ಅಗಲ ಬರುತ್ತಲ್ಲ, ಫೋಲ್ಡ್ ಮಾಡಿ ಹೊಲಿಬೇಕಲ್ಲ ಕೆಳಗಡೆ ತನಕ, ಅದನ್ನೇ ಯಾವಾಗಲೂ 1 ಇಂಚು ಜಾಸ್ತಿ ತೊಗೊಳ್ಳಿ ಅಷ್ಟೇ. ಟಾಪ್ ಇರುತ್ತಲ್ಲ ಅದಕ್ಕಿಂತ 1 ಇಂಚು ತೊಗೊಳ್ಳಿ, ಯಾಕಂದರೆ ಅರ್ಧ ಇಂಚು ಅರ್ಧ ಇಂಚು ಫೋಲ್ಡ್ ಮಾಡೋದ್ರಿಂದ ನಾವು 1 ಇಂಚು ಮಡಚಿ ಹೊಲಿತೀವಿ ಅಲ್ವ ಕೆಳಗಡೆ ಡ್ರೆಸ್ಗೆ. ಅದಕ್ಕೆ ನೀವೇನು ಮಾಡಬೇಕು ಯಾವಾಗಲೂ ಅಂತಂದರೆ 1 ಇಂಚು ತೊಗೊಳ್ಳಿ. ನಾನು ನಿಮಗೆ ಜಾಸ್ತಿ ಕಾಣಲಿ ಅಂತ ತುಂಬ ಪೀಸ್ ಆಫ್ ಚಾಕಲ್ಲಿ ತುಂಬ ಡಾರ್ಕಾಗಿ ಬರೆದು ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಯಾವಾಗಲೂ ನಾನು ತೋಳಿಂದ ತೊಗೊಳ್ಬೇಕು, ಕಂಕ್ಲಿಂದ ಫುಲ್ಲು ಕೆಳಗಡೆ ಟಾಪ್ ಎಷ್ಟುದ್ದ ಇದೆ ಲೆಂತು ಅಲ್ಲಿ ತನಕ ಮಾರ್ಕ್ ಹಾಕ್ಕೊಂಡು ನಾನು ತೊಗೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ನಾನು ಇನ್ನೂ ಬಂದು ನಾನು ಮೇಲ್ಗಡೆ ಟಿಕ್ ಹಾಕ್ಕೊಂಡಿದ್ದೀನಿ. ಮೇಲ್ಗಡೆ ಅವ್ರದ್ದು ಬಂದು 3.5 3.5 ಇತ್ತು, ಅದು ತುಂಬ ಜಾಸ್ತಿ ಇದೆ, 4 ಇದೆ. ಇಲ್ಲಿ ಶೋಲ್ಡರ್ ಬಂದು 4 ತೊಗೊಂಡ್ರೆ ತುಂಬ ಅಕ್ವಲಾಗಿ ಕಾಣುತ್ತೆ, ಚೆನ್ನಾಗಿ ಕಾಣಲ್ಲ. ಅದಕ್ಕೋಸ್ಕರ ನಾನು 3.5 ತೊಗೊಂಡಿದ್ದೀನಿ, 3.5 ಇಂಚು ಮತ್ತು ಇಲ್ಲಿ 3 ಇಂಚು ತೊಗೊಂಡಿದ್ದೀನಿ. ಆದರೆ ಡೀಪ್ ತೆಗಿಬೇಕಾದ್ರೆ ವೇಸ್ಟೇಜು 3.5 ಇದೆ ಅವ್ರದ್ದು, ನಾನು ಆಲ್ರೆಡಿ ನೋಡ್ಕೊಂಡಿದ್ದೆ, ಅದಕ್ಕೋಸ್ಕರ ತೊಗೊಂಡಿದ್ದೀನಿ. ನೀವು ಬೇಕಾ ನಿಮಗೆ ಗೊತ್ತಾಗಲಿಲ್ಲ ಅಂತಂದರೆ ಒಂದು ಸ್ವಲ್ಪ ಟೇಪಲ್ಲೂ ಕೂಡ ತೋರಿಸ್ತೀನಿ, ನೋಡ್ಕೊಳ್ಳಿ. ಟೇಪ್ ತೊಗೊಂಡು ನಾನು ಅದು ಎಷ್ಟು ಇಂಚಿದೆ ಅಂತ ನೋಡಿಕೊಂಡು ನಾನು ಟೇಪಲ್ಲಿ ಇಟ್ಕೊಂಡು 3 ಇಂಚಿತ್ತು ಆಲ್ರೆಡಿ ನಾನು ಟೇಪಲ್ಲಿ ಇಟ್ಟು ಅದು 3.5 3 ತೊಗೊಂಡಿದ್ದೀನಿ. ಮತ್ತು ಮುಂದೆ ಡೀಪ್ ಎಷ್ಟಿದೆ ಅನ್ನೋದನ್ನ ನೀವು ಅಳತೆ ಮಾಡ್ಕೊ ತೊಗೋಬೇಕಾಗುತ್ತೆ. ಯಾಕಂದರೆ ಡೈರೆಕ್ಟ್ ಟಾಪ್ನೇ ಇಟ್ಬಿಟ್ಟು ಅಳತೆ ಮಾಡ್ಕೊ ತೊಗೊಂಡ್ರೆ ಅದು ವೇರಿಯೇಷನ್ ಆಗುತ್ತೆ, ಡೈರೆಕ್ಟ್ ಟಾಪ್ ಇಟ್ಬಿಟ್ಟು ತೊಗೊಂಡ್ರೆ. ಅದಕ್ಕೋಸ್ಕರ ಏನು ಮಾಡಿ ಟೇಪಲ್ಲೇ ತೊಗೊಳ್ಳಿ. ಮುಂದೆ ಅವರು ನನಗೆ ಅರ್ಧ ಇಂಚು ಜಾಸ್ತಿ ಬೇಕು ಅಂತ ಕೇಳಿದರು, ಅವ್ರದ್ದು 5.5 ಇತ್ತು ಮುಂದೆ ಡೀಪು, ಅರ್ಧ ಇಂಚು ಜಾಸ್ತಿ ಬೇಕು ಅಂತ ಹೇಳಿದ್ರಿಂದ ನಾನು 6 ಇಂಚು ತೊಗೊಂಡಿದ್ದೀನಿ. ಕೇಳ್ಕೊಳ್ಳಿ ಅವ್ರಿಗೆ, ನೀವು ಅರ್ಧ ಇಂಚು ಜಾಸ್ತಿ ಬೇಕಾ ಕಡಿಮೆ ಬೇಕಾ ಅಂತ ಅವರೇ ಹೇಳಿರ್ತಾರೆ. ನೀವು ಅದಿಷ್ಟೇ ಅವ್ರು ಹೇಳಿರ್ತಾರೆ ಆಲ್ರೆಡಿ ಅರ್ಧ ಇಂಚು ಜಾಸ್ತಿ ಬೇಕು ಅಂತ. ಅದಕ್ಕೋಸ್ಕರ ನಾನು ಅರ್ಧ ಇಂಚು ಜಾಸ್ತಿ ತೊಗೊಂಡು ಅವರು ಬಾಕ್ಸ್ ಟೈಪೇ ಬೇಕು ಅನ್ನೋದ್ರಿಂದ ಬಾಕ್ಸ್ ಟೈಪ್ ತೊಗೊಂಡೆ. ಮೇಲ್ಗಡೆ ನಾನು ಎಷ್ಟು ಇಂಚಿದೆ ಅನ್ನೋದನ್ನು ಕೂಡ ವೇಸ್ಟೇಜ್ ಎಷ್ಟಿದೆ, ಶೋಲ್ಡರ್ ಎಷ್ಟಿದೆ ಅಂತ ನೋಡಿಕೊಂಡೆ. ಬಟ್ ಈ ಟಾಪಲ್ಲಿ ಶೋಲ್ಡರ್ ಬಂದು 4 ಇಂಚ್ ಇರೋದ್ರಿಂದ ನಾನು 4 ಇಂಚ್ ತೊಗೊಂಡಿಲ್ಲ. ಏನಕ್ಕೆ ಅಂದರೆ ಅದು ಸ್ವಲ್ಪ ಚಿಕ್ಕದಿದೆ ಡೀಪು ಮುಂದೆ, ಅದಕ್ಕೋಸ್ಕರ. ಇವರು ಹಿಂದೆ ಸ್ವಲ್ಪ ದೊಡ್ಡದು ಕೇಳಿದ್ರಲ್ಲ, ಅದರಿಂದ ನಾನು 3.5 ತೊಗೊಂಡಿದ್ದೀನಿ. ಆನಂತರ ನೋಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಮುಂದಗಡೆ ಫ್ರಂಟ್ ಎಷ್ಟಿದೆ ಅಂತ ನೋಡಿ. ಅದು 3.5 ಇರೋದ್ರಿಂದ ಕರೆಕ್ಟಾಗಿ ವೇಸ್ಟೇಜು ನಾನು 3.5ನೇ ತೊಗೊಂಡಿದ್ದೀನಿ, ಹಂಗಾಗಿ ಮಾತ್ರ ನೀಟಾಗಿ ಬರೋದು.
ಬಟ್ ಲೈನಿಂಗ್ನ ಏನು ಮಾಡ್ಕೋಬೇಕು, ಫುಲ್ಲು ಅಂದರೆ ಮುಂದೆ front side deep back side deep cut ಮಾಡೋಕ್ಕೆ ಹೋಗಬಾರ್ದು. ಯಾವಾಗಲೂ ಲೈನಿಂಗ್ ಎಷ್ಟಿದೆ ಅಷ್ಟು ಮಾತ್ರ ಮಾರ್ಕ್ ಹಾಕ್ಕೊಂಡು ಸೈಡ್ ಅಂದರೆ ಕಂಕ್ಲಿಂದ ಕೆಳಗಡೆ ತನಕ, ಮಂಡಿ ತನಕ ಬರುತ್ತಲ್ಲ ಟಾಪು, ಮಂಡಿನ ಕೆಳಗಡೆನಾಗಿರ್ಬೋದು ಮೇಲ್ಗಡೆನಾಗಿರ್ಬೋದು, ಅಲ್ಲಿ ತನಕ ಬರುತ್ತೆ ಅಲ್ವಾ, ಅಲ್ಲಿಂದ ನೀಟಾಗಿ ಕಟ್ ಮಾಡ್ಕೊಬೇಕು. ಫುಲ್ಲು ಎಲ್ಲನೂ ಕಟ್ ಮಾಡ್ಕೊಳ್ಳಿ. ನೀಟಾಗಿ ಕಟ್ ಮಾಡಿಕೊಂಡು ನಾನು ಕೂಡ ಎಲ್ಲನೂ ನೀಟಾಗಿ ಅದೇ ಥರ ಕಟ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಲೈನಿಂಗಿಂತ ಟಾಪು 4 ಇಂಚು ತಪ್ಪು 5 ಇಂಚು ಉದ್ದ ಬಂದೇ ಬರುತ್ತೆ. 2 ಇಂಚು ಯಾವಾಗಲೂ ಲೈನಿಂಗು ಅದ್ರ ಅಳತೆ ಕೊಟ್ಟಿರ್ತಾರಲ್ಲ, ಲೈನಿಂಗ್ ಇರ್ತಾರಲ್ಲ ಅವರು ಡ್ರೆಸ್ಗೆ ಹಾಕಿರ್ತಾರಲ್ಲ, ಅದಕ್ಕಿಂತ 1 ಇಂಚು ಜಾಸ್ತಿ ತೊಗೊಳ್ಳಿ. ಯಾಕಂದರೆ ಲೈನಿಂಗ್ನು ಕೂಡ ಕೆಳಗಡೆ ಫೋಲ್ಡ್ ಮಾಡಿ ಹೊಲಿಬೇಕು. ನಾನು ಅದನ್ನು ಸ್ಟಿಚಿಂಗ್ ಮಾಡಿ ಇವಾಗ ನಾನು ಕಟಿಂಗ್ ಮಾಡೋ ವೀಡಿಯೋ ಹಾಕ್ತಾಯಿದ್ದೀನಿ.
ಸ್ಟಿಚಿಂಗ್ ವೀಡಿಯೋನು ಕೂಡ ನಾನು ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಅದರಲ್ಲಿ ನೀವು ಯಾವ ಥರ ನಾನು ಸ್ಟಿಚ್ ಮಾಡಿದ್ದೀನಿ ಅನ್ನೋದು ನೋಡ್ಕೋಬೋದು. ನಾನು ಯಾವ ಥರ ಈಸಿ ಮೆಥಡಲ್ಲಿ ಸ್ಟಿಚ್ ಮಾಡಿ ತೋರಿಸ್ತೀನಿ. ಕೇವಲ 1 ಗಂಟೆ ಟೈಮಲ್ಲಿ ನೀವು ಒಂದು ಡ್ರೆಸ್ನ ಸ್ಟಿಚ್ ಮಾಡ್ಬೋದು. ತುಂಬ ಏನು ರಿಸ್ಕ್ ಏನು ಹಿಡಿಯಲ್ಲ. ಒಂದು ಟಾಪ್ ಸ್ಟಿಚ್ಚೇ ಮುಕ್ಕಾಲು ಗಂಟೆ ಟೈಮ್ಗೆ ಎರಡು ಕೂಡಿಸ್ಕೊಂಡಾಗ ಮುಕ್ಕಾಲು ಗಂಟೆ ಟೈಮ್ಗೆ ಅಂದರೆ ಬ್ಲೌಸ್ಗಿಂತ ಬೇಗನೆ ನಾವು ಒಂದು ಟಾಪ್ನ ಸ್ಟಿಚ್ ಮಾಡ್ಕೋಬೋದು. ಮತ್ತು ಅಷ್ಟು ಈಸಿ ಇದೆ ಟಾಪು ಕಟ್ಟಿಂಗ್ ಮಾಡಿ ಇಟ್ಕೊಬಿಟ್ರೆ. ಕಟ್ಟಿಂಗು ಕೂಡ ಈಸಿ ಇದೆ. ಫುಲ್ಲು ನಾನು ಮೇಲ್ಗಡೆಯಿಂದ ಕಂಕ್ಲಿಂದ ಫುಲ್ ತೊಗೊಂಡೆ ನಾನು. ಈಗ ಬಟ್ ಎಲ್ಲ ಇದಿಟ್ಬಿಟ್ಟು ನಾನು ಇವಾಗ ಏನು ಮಾಡ್ತೀನಿ, ಪೀಸು ನಾಲ್ಕನ್ನೂ ಒಟ್ಟಿಗೆ ಸೇರಿಸ್ಕೊಂಡು ಡೀಪ್ ತೆಗಿಯಲ್ಲ. ಫ್ರಂಟ್ ಡೀಪು ಮತ್ತು ಬ್ಯಾಕ್ ಡೀಪು ಎರಡೂ ಕೂಡ ನಾನು ಒಟ್ಟಿಗೆ ಸೇರಿಸ್ಕೊ ತೆಗಿಯಲ್ಲ. ಫಸ್ಟು ನಾನು ಏನು ಮಾಡ್ತೀನಿ, ಫ್ರಂಟ್ ಆದರೂ ಓಕೆ, ಬ್ಯಾಕ್ ಆದರೂ ಓಕೆ, ಎರಡರಲ್ಲಿ ಒಂದು ಡೀಪ್ನ ನಾನು ತೊಗೊತೀನಿ. ನಾನು ಒಂದು ಸಪ್ರೇಟ್ ಮಾಡ್ಕೊತೀನಿ ಪೀಸ್ನ. ಅಂದರೆ ಮೇಲ್ಗಡೆ ಪೀಸ್ ಸಪ್ರೇಟು ಮತ್ತು ಹಿಂದೆಗಡೆ ಪೀಸ್ ಸಪ್ರೇಟು, ಮೇಲ್ಗಡೆ ಪೀಸ್ ಸಪ್ರೇಟು, ಆ ಥರ ಮಾಡಿಕೊಂಡು ನಾನು ಫಸ್ಟು ಫ್ರಂಟ್ ಸೈಡ್ದು ಡೀಪ್ ತೊಗೊತೀನಿ. ಎಷ್ಟು ಇಂಚಿದೆ ನೋಡ್ಬಿಟ್ಟು ಫ್ರಂಟ್ ಸೈಡ್ ಡೀಪ್ ಕಟ್ ಮಾಡ್ಕೊತೀನಿ. ಆ ನಂತರ ಬಂದು ನಾನು ಬ್ಯಾಕ್ ಸೈಡ್ ಡೀಪು ಎಷ್ಟಿದೆ ಅಂತ ಮಾರ್ಕ್ ಹಾಕ್ಕೊತೀನಿ. ಯಾಕಂದರೆ ನಾನು ಬ್ಯಾಕ್ ಫಸ್ಟೇ ಫ್ರಂಟ್ ಸೈಡ್ ಕಟ್ ಮಾಡೋದ್ರಿಂದ ಫ್ರಂಟ್ ಡೀಪ್ ತೊಗೊತೀನಿ. ಆನಂತರ ಬ್ಯಾಕ್ ಡೀಪ್ನ ನಾನು ಇದರಲ್ಲಿ ಎಷ್ಟಿದೆ ಅಂತ ನೋಡಿಕೊಂಡು ಅವ್ರದ್ರಲ್ಲಿ ಡೀಪ್ ಎಷ್ಟಿದೆ ಅಂತ ಇರ್ಬೋದು, 4 ಇಂಚಾದರೂ ಇರ್ಬೋದು, 5 ಇಂಚಾದರೂ ಇರ್ಬೋದು, 6 ಇಂಚು, ಅವ್ರದ್ದು ಎಷ್ಟು ಇಂಚಿರುತ್ತೆ ಅಷ್ಟು ಇಂಚನ್ನು ಕೂಡ ನೀವು ಡೀಪ್ನ ನೋಡಿಕೊಂಡು ನೀವು ಕೂಡ ಮಾರ್ಕ್ ಹಾಕ್ಕೊಂಡು ಡೀಪ್ನ ಕಟ್ ಮಾಡ್ಕೊಳ್ಳಿ. ಅವ್ರದ್ದು ರೌಂಡ್ ಶೇಪ್ ಇದೆ, ಅವ್ರು ಯಾವ ಶೇಪ್ ಕೇಳ್ತಾರೆ ಅದನ್ನು ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ನಿಮ್ಮದೇ ಹೊಲ್ಕೊತಾ ಇದ್ದೀನಿ ಅಂದರೆ ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನೀವು ಕೂಡ ಕಟ್ ಮಾಡ್ಕೋಬೋದು. ಆನಂತರ ನಾನು ಫುಲ್ ಎಲ್ಲನೂ ಫಿನಿಷ್ ಮಾಡಿದ್ದೀನಿ, ಎರಡೂ ಕೂಡ ಕಟ್ ಮಾಡಿದ್ದೀನಿ ನೋಡ್ಕೊಳ್ಳಿ. ಫಸ್ಟು ಯಾವಾಗಲೂ ಫ್ರಂಟ್ ಕಟ್ ಮಾಡ್ಕೊಳ್ಳಿ, ಆನಂತರ ಬ್ಯಾಕ್ ಕಟ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಬ್ಯಾಕ್ ಕಟ್ ಮಾಡಿ, ಇಲ್ಲಾಂದರೆ ಫ್ರಂಟ್ ಕಟ್ ಮಾಡಿ. ಬಟ್ ನಾಲ್ಕನ್ನೂ ಒಟ್ಟಿಗೆ ಇಟ್ಕೊಂಡು ದಯವಿಟ್ಟು ಕಟ್ ಮಾಡೋಕೆ ಹೋಗ್ಬೇಡಿ. ಯಾಕಂದರೆ ಮುಂದೆ ಡೀಪ್ ಬೇರೆ ಇರುತ್ತೆ, ಹಿಂದೆಗಡೆ ಡೀಪ್ ಬೇರೆ ಇರುತ್ತೆ ಮಾರ್ಕಿಂಗು. ಯಾಕಂದರೆ ಹಿಂದೆ ಮುಂದೆ ಎರಡು ಒಂದೇ ಸಮ ಬರಲ್ಲ, ಮುಂದೆ ಚಿಕ್ಕದಿರ್ಬೋದು, ಹಿಂದೆ ಡೀಪ್ ದೊಡ್ಡದಾಗಿರ್ಬೋದು ಡೀಪು, ಆ ಥರ. ನಾನು ನೋಡಿ ಇವಾಗ ಇದು ಮಾಡಿಕೊಂಡೆ. ನೆಕ್ಸ್ಟ್ ಅವರು 9 ಇಂಚು ನನಗೆ ಅವರು ಫುಲ್ ಇರುತ್ತಲ್ಲ, ಫುಲ್ ತೋಳು ಕೊಟ್ಟಿದ್ದರು ಲೈನಿಂಗು. ಬಟ್ ಅವ್ರಿಗೆ 9 ಇಂಚ್ ಬೇಕಾಯ್ತಂತೆ. ಅದಕ್ಕೋಸ್ಕರ ನಾನು ಉಳ್ದಿರೋ ಲೈನಿಂಗಲ್ಲಿ ನಾನು ತೊಗೊಂಡು ಉಳ್ದಿರೋ ಪೀಸು ಮತ್ತು ಲೈನಿಂಗ್ನ ತೊಗೊಂಡು ನಾನು ಸ್ಲೀವ್ ಕೂಡ ಕಟ್ ಮಾಡ್ಕೊಂಡು ಇಟ್ಕೊಂಡೆ. ನಾನು ಆ ಮಾರ್ಕ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ತೋರಿಸ್ತೀನಿ ನಾನು. ಇವಾಗ ಯಾವ ಥರ ಕಟ್ ಮಾಡ್ಕೋಬೇಕು ಅಂತಂದರೆ, ಫುಲ್ಲು ಮಾಮೂಲಿ ಚೂಡಿದಾರ್ ಟಾಪ್ ಇರುತ್ತಲ್ಲ, ಇವಾಗ ಕಟ್ ಮಾಡಿಕೊಂಡ್ರೆ ಲೈನಿಂಗು ನಾವು ಟಾಪ್ ಇರುತ್ತಲ್ಲ, ಆ ಟಾಪ್ನ ನಾವು ಫೋಲ್ಡ್ ಮಾಡ್ಕೋಬೇಕು. ಅಂದರೆ ಡಬಲ್ ಫೋಲ್ಡ್ ಮಾಡಿ ಇಟ್ಕೊಂಡು ಆ ಲೈನಿಂಗ್ನ ಮೇಲೆ ಇಟ್ಕೊಂಡು ಕೆಳಗಡೆ ಫುಲ್ಲು 4 ಇಂಚಿದೆ ಬಿಟ್ಟಿದ್ದೀನಲ್ಲ, ಅವ್ರದ್ದು ಉದ್ದ 4 ಇಂಚು ಇದೆ ಅಲ್ವಾ, ಅದು 4 ಇಂಚು ಬಿಟ್ಕೊಂಡು ನೀವು ನೀಟಾಗಿ ಅದನ್ನು ಮೇಲ್ಗಡೆ ಕಟ್ ಮಾಡ್ಕೊಳ್ಳಿ. ಬ್ಯಾಕ್ ಸೈಡ್ದು ಇದೇ ಥರ ಫೋಲ್ಡ್ ಮಾಡಿ ಇಟ್ಕೊಂಡು ನೋಡಿ, ಆ ಕಡೆ ಈ ಕಡೆ ಎರಡು ಸೈಡ್ ಫೋಲ್ಡ್ ಮಾಡಿ ಇಟ್ಕೊಂಡು ಯಾವಾಗಲೂ ಇದೇ ಥರ ಕಟ್ ಮಾಡ್ಕೊಳ್ಳಿ. ಡ್ರೆಸ್ ಪೀಸ್ ಹಂಗೆ ನಿಮ್ಗೆ ನೀಟಾಗಿ ಬರುತ್ತೆ. ಆಮೇಲೆ ಬ್ಯಾಕ್ ಸೈಡು ಅಷ್ಟೇ, ಬ್ಯಾಕ್ ಸೈಡ್ದು ಕೂಡ ಅದೇ ಥರ ಇಟ್ಕೊಂಡು ನೀವು ಎರಡು ಸೈಡ್ದು ಕೂಡ ಕಟ್ ಮಾಡ್ಕೊ ಇಟ್ಕೊಳ್ಳಿ. ಇವಾಗ ನಾನು ನನಗೆ ಸ್ಟಿಚಿಂಗ್ ವಿಡಿಯೋ ಬೇಕು ಅಂತಂದರೆ ತುಂಬ ಈಸಿ ಮೆಥಡಲ್ಲಿ ಒಂದು 40 ನಿಮಿಷದಲ್ಲಿ ನೀವು ಒಂದು ಟಾಪ್ನ ಹೊಲಿಬೋದು ಅನ್ನೋ ಮೆಥಡಲ್ಲಿ ನಾನು ನಿಮಗೆ ಬಂದ್ಬಿಟ್ಟು ಈ ಡ್ರೆಸ್ನ ಸ್ಟಿಚ್ ಮಾಡಿ ತೋರಿಸಿದ್ದೀನಿ. ಅದೇ ಥರ ಇದೇ ಥರ ಬ್ಯಾಕ್ ಸೈಡ್ದು ಕೂಡ ಇಟ್ಕೊಂಡು ನಾನು ಬ್ಯಾಕ್ ಸೈಡು ಕೂಡ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಎರಡೂ ಕೂಡ ನಂತರ ಜಾಯಿಂಟ್ ಮಾಡ್ತೀನಿ.
ಓಕೆ, ನಾನು ಬ್ಯಾಕ್ ಸೈಡ್ ಕೂಡ ಅದೇ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆನಂತರ ಸ್ಲೀವ್ ಕಟ್ ಮಾಡ್ಕೋತಾ ಇದ್ದೀನಿ ನೋಡಿ, ತೋರಿಸ್ತೀನಿ ಅಂತ ಹೇಳಿದೆ. ಅವರು 9 ಇಂಚು ಸ್ಲೀವ್ ಕೇಳಿದ್ರು, ಅಂದರೆ ತೋಳು ಕೇಳಿರೋದು 9 ಇಂಚು ಬೇಕು ಅಂತ ಉದ್ದ. ಯಾಕಂದರೆ ಅವರು ಫುಲ್ ಉದ್ದ ಇದು ಕೊಟ್ಟಿದ್ದರು. ನಾನು ಕರೆಕ್ಟಾಗಿ ಮಾರ್ಕ್ ಹಾಕ್ಕೊಂಡು 9 ಇಂಚ್ಗೆ ನಾನು ಇಟ್ಕೊಟ್ಕೊಂಡು ಕಟ್ ಮಾಡಿಕೊಂಡೆ. ಅದೇ ಥರ ಇದ್ರೂ ಕೂಡ ನಾನು ಪೀಸ್ನ ಕಟ್ ಮಾಡಿಕೊಂಡೆ. ನೀವು ಇಷ್ಟು ಈಸಿಯಾಗಿ ನೀವು ಕೂಡ ಟಾಪ್ ಕಟ್ ಮಾಡೋದನ್ನ ಕಲ್ತ್ಕೋಬೋದು. ನಿಮಗೆ ಈ ವಿಡಿಯೋ ಇಷ್ಟ ಇತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ತಮ್ಮ ಅನಿಸಿಕೆಯನ್ನು ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.